ನೋಡು, ಅವೇ ಖುಷಿ. ಹಾಂ, ಎಷ್ಟು ಬಂದು ನೋಡಿ, ಯಾವ ಒಂದೋ ಎರಡೋ ಬರ್ತಾ ಇದ್ವು, ಗೊತ್ತಾಗ್ಬಿಡುತ್ತೆ ಅವಕ್ಕೆಲ್ಲ.
ಹ್ಞೂ
ನೋಡ, ಎಲೆ ಮೇಲೆ ನೀರೇ ಮುಟ್ಟದವು.
ಹ್ಞೂ ಸ್ನಾನ ಮಾಡ್ತಿದ್ದಾವ? ಹಾಂ,
ಸಬಾಷ್.
ಸ್ನಾನ ಮಾಡ್ತಿದ್ದಾವ?
ಹ್ಞೂ, ತಗ ತಗ ವಿಡಿಯೋ ಒಂದು
ಯಪ್ಪಾ ದೇವ,
ಝೂಮ್ ಮಾಡ್ಕ.
ಸಿಕ್ಕಾಬಟ್ಟೆ ಇದಾವೆ, ಹತ್ತು ಹನ್ನೆರಡಕ್ಕಿಂತ ಜಾಸ್ತಿನೇ ಇದಾವೆ.
ಅಲ್ಲ, ಅದು ಟೈಮಿಂಗ್ಸ್ ನೋಡು, ಕರೆಕ್ಟಾಗಿ ಹಾಕಿದ ತಕ್ಷಣ ಬಂದ್ಬಿಟ್ಟು ನೋಡು.
ಇವು ಅಲ್ಲಿ ಸಿಟಿ ಒಳಗೆ ಅಷ್ಟಿರ ಅಲ್ಲ
ಹೆಂಗೆ ಖುಷಿ ಆಯ್ತು, ಸಾರ್ಥಕ ಆಯ್ತು ಜೀವನ.
ಅಲ್ಲ, ಇನ್ನೂ ಅಲ್ಲಿ ಇದು ನೀರಿಡ್ಬೇಕು ಗೊತ್ತಾ ಇವಾಗ ಸಮ್ಮರಲ್ಲಿ ಪಕ್ಷಿಗಳಿಗೆ ಇಟ್ಟರೆ ಒಳ್ಳೆಯದು. ಒಂದು ಪಾಟ್ನಲ್ಲಿ ನೀರಿಡಬೇಕು, ಅದು ಸಾರ್ಥಕ ಜೀವನ.
ಇಡು
ಪಕ್ಷಿಗಳು ನೀರು ಎಲ್ಲಿ ಹುಡುಕ್ ಎಲ್ಲಿ ಸಿಗ್ತಾವೆ ಇವಾಗ?
ನೋಡವ.
ಹ್ಞೂ
ಅಲ್ಲ, ಎಷ್ಟು ಜಲ್ದಿ ಸೆನ್ಸ್ ಆಗಿದ್ದೆ ಹಂಗೆ ಅವಕ್ಕೆ. ಎಲ್ಲ ಸ್ನಾನ ಮಾಡ್ಬಿಟ್ಟು ಹೋಗೋದು
ಕಟ್ಸ್ ಈ ಗೋಡೆಗಳು ಕಟ್ಟಿಸ್ಬೇಕಾದಾಗೆ ಒಂದು ಪಾಟ್ ಥರ ಮಾಡಿಸ್ಬಿಟ್ಟಿದ್ರೆ ಅಲ್ಲ.
ಖುಷಿ ಆಗ್ಬಿಟ್ಟದ ನೋಡಲ್ಲಿ.
ಹ್ಞೂ ಹೋದ್ವಲ್ಲ ಒಂದು. Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದೇನು ರಂಗೋಲಿ ಉಂಡೆ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೋಬೋದು. ಇದು ಬನಶಂಕರಿ ಮಾರ್ಕೆಟು. ನನಗೆ ಬಿರಿಯಾನಿ ಸ್ಪೈಸಸ್ ಎಲ್ಲ ಖಾಲಿ ಆಗಿತ್ತು, ಹಾಗಾಗಿ ನಾನು ಯಾವಾಗಲೂ ಅಲ್ಲೇ ತರೋದು. ಅದಕ್ಕೋಸ್ಕರ ಮಾರ್ಕೆಟ್ಗೆ ಹೋಗಿದ್ದೆ. ಅಲ್ಲಿ ಹಾಗೆ ರಂಗೋಲಿ ಉಂಡೆ ಕೂಡ ಕಾಣಿಸ್ತು, ಅದನ್ನು ವೀಡಿಯೋ ಮಾಡಿಕೊಂಡೆ. ನಾವು ಮಕ್ಕಳು ಚಿಕ್ಕವರಿದ್ದಾಗ ರಂಗೋಲಿ ತುಣಿತಾರೆ ಅಂತ ಆವಾಗೆಲ್ಲ ಈ ಉಂಡೆಯಲ್ಲೇ ಕಲಿಸ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೆ. ಸೊ ಇವಾಗ ದೊಡ್ಡವರಾಗಿರೋದ್ರಿಂದ ರಂಗೋಲಿ ಪುಡಿ ಅಲ್ಲೇ ಹಾಕ್ತೀನಿ. ಮತ್ತು ರಾಗಿ ಹಿಟ್ಟು ಕೂಡ ನಾನು ಮಾಡಿಸ್ಬೇಕಾಗಿತ್ತು ಮಿಲ್ಲಲ್ಲಿ. ಆಗ ಕದ್ರಿನಹಳ್ಳಿಗೆ ಹೋಗಿ ಅಲ್ಲಿ ಮಾಡಿಸ್ಕೊಂಡು ಮ ಇಲ್ಲಿ ನಾವು ಹಳೆ ಮನೆ ಹತ್ರ ಬಂದೆ. ಹಳೆ ಮನೆ ಹತ್ರ ಎದುರುಗಡೆ ಮನೆ ಇದು duplex ಮನೆ ಕನ್ಸ್ಟ್ರಕ್ಷನ್ ಮಾಡಿದ್ದು ಎರಡು ಎರಡು ಸಾವಿರದ ಹದಿನೇಳರಲ್ಲಿ. ಇನ್ನೇನು ನಾವು ಸೈಟು ಹುಡುಕು ಹುಡುಕ್ತಾ ಇದ್ವಿ ಮನೆ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ, ಅಂದರೆ ಸೈಟ್ ಹುಡುಕ್ತಾ ಇದ್ವಿ ಮನೆ ಕಟ್ಟೋದಕ್ಕೆ. ಆವಾಗ ಈ ಮನೆ ಕಂಪ್ಲೀಟ್ ಆಗಿದ್ದು. ಸೊ ಆವಾಗಲೇ ಇವರು ಬ್ರಾಸು ಈ ಥರ ಹೊಸ್ಲಿಗೆ ಹಾಕ್ಸಿದ್ರು. ನಾನು ಈ ಥರ ಹಾಕ್ಸೋದಕ್ಕೆ ಅಂದರೆ ಬಿಸಿಲು ಏನಾದ್ರು ಬಿದ್ದರೆ ಕಲರ್ ಶೇಡ್ ಆಗುತ್ತೇನೋ, ಹೇಗಿರುತ್ತೋ ಏನೋ, ಮತ್ತು ಹೊಸ್ಲು ಅಂತ ಹೊಸ್ಲು ಅಂತ ಅನಿಸೋದಿಲ್ಲ. ಇದು duplex ಹೌಸು. ಸೊ ಆ ಹೊಸ್ ಆ ಮನೆಗೆ ಹೊಸ್ಲೆ ಕಳೆ ಅಲ್ವಾ, ಒಂದು ನೋಡ್ತಾ ಇರ್ಬೋದು, ಕಳೆನೇ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಬೇಡ ಅಂತೇಳಿ ಹಾಕ್ಸಿರ್ಲಿಲ್ಲ. ಸೊ ಇವಾಗ ಏನು ನಾವು ಸೂರ್ಯನ ಬಾಗಿಲು ಆಗಿರೋದ್ರಿಂದ ನೀರಲ್ಲಿ ಒರೆಸ್ತಾ ಇರ್ತೀವಿ, ಮತ್ತು ಬಿಸಿಲು ಕೂಡ ಬೀಳ್ತಾ ಇರುತ್ತೆ, ಅದು ಕಲರ್ ಶೇಡ್ ಆಗುತ್ತೆ. ನೋಡೋಣ ಈ ಥರ ಬ್ರಾಸ್ ಹಾಕ್ಸೋದಕ್ಕೆ ಫ್ಯೂಚರಲ್ಲಿ ಅಂತೇಳಿ ಅದ್ರದ್ದು ಎಕ್ಸ್ಪೀರಿಯೆನ್ಸ್ ಹೇಗಿದೆ ಅಂತ ಕೇಳೋಣ ಅಂತೇಳಿ ಹೋಗಿದ್ದೆ. ಆದರೆ ಆಂಟಿ ಇರಲಿಲ್ಲ. ಅವ್ರ ಸೊಸೆಗೆ ಲಂಡನ್ನಲ್ಲಿ ಡೆಲಿವರಿ ಆಗಿದೆ ಅಂತೆ. ಅವ್ರ ಮಗ ಬಂದು ಬೆಂಗಳೂರಲ್ಲಿರ್ತಾರೆ, ಸೊಸೆ ಮಾತ್ರ ಲಂಡನ್ನಲ್ಲಿದ್ದಾರೆ. ಡೆಲಿವರಿ ಆಗಿದೆ ಅಂತೇಳಿ ಇನ್ನು ತ್ರೀ ಮಂತ್ಸ್ ಬರಲ್ಲ ಅಂತ ಹೇಳ್ತಾಯಿದ್ರು. ಅವ್ರ ಮನೇಲಿ ವಾಚ್ಮ್ಯಾನ್ ಕೆಲಸ ಮಾಡ್ಕೊಂಡಿರೋರು ಅಮ್ಮ ಆಯಮ್ಮ ಹೇಳ್ತಾಯಿದ್ರು. ಇನ್ನೂ ಒಂದು ಅಜ್ಜಿ ಇದ್ದರು, ಅವ್ರಿಗೆ ಕಿವಿ ಕೇಳಿಸಲ್ಲ. ನಾನೇನೋ ಒಂದು ಕೇಳಿದ್ರೆ ಅವರೇನೋ ಒಂದು ಹೇಳ್ತಾಯಿದ್ರು. ಅದಕ್ಕೆ ಯಾವ ಇನ್ಯಾವತ್ತಾದರೂ ಹೋದರೆ ಆಯಿತು ಅಂತೇಳಿ ಸೊ ಬಂದೆ. ಎಕ್ಸ್ಪೀರಿಯೆನ್ಸ್ ಕೇಳಿದ್ರೆ ಒಳ್ಳೆಯದು, ನೋಡಿದ್ರೆ ಗೊತ್ತಾಗುತ್ತೆ. ಹೊಸ್ಲು ಅಷ್ಟು ದೊಡ್ಡ ಮನೆಗೆ ಅಷ್ಟು ಏನು ಲುಕ್ ಅಂತ ಅನ್ನಿಸ್ಲಿಲ್ಲ. ಒಂದು ರಂಗೋಲಿನೂ ಹಾಕಲ್ಲ ಅಂತೆ ಅವರು, ಹಬ್ಬಗಳಲ್ಲೂ ಸಹ ಹಾಕಲ್ಲ. ಜಸ್ಟ್ ಒಂದೊಂದು ಹೂವು ಇಟ್ಟಿರ್ತಾರೆ ಅಷ್ಟೇ ಅಮ್ಮ ಅಂತ ಅಲ್ಲಿ ಕೆಲಸ ಮಾಡ್ಕೊಂಡಿರೋರು, ಮನೇಲಿ ಕೆಲಸ ಮಾಡ್ತಾರಲ್ವ ಎಲ್ಪರು, ಅವ್ರು ಹೇಳ್ತಾಯಿದ್ರು. ಬನಶಂಕರಿ ಅಲ್ಲಿ ಸ್ಪೈಸಸ್ ಎಲ್ಲ ತಗೊಂಡು ಅದಾದಮೇಲೆ ರಾಗಿ ಹಿಟ್ಟು ಮಿಲ್ ಮಾಡಿಸ್ಕೊಂಡು ಇದನ್ನು ನೋಡಿಕೊಂಡು ಮನೆಗೆ ಬಂದು ಇನ್ನು ಮಧ್ಯಾಹ್ನ ಅಡುಗೆ ಮಾಡಿರಲಿಲ್ಲ ನಾನು ಸಾರು. ಹಾಗಾಗಿ ಇವಾಗ ಬೇಳೆ ದಾಲ್ ಪಪ್ಪು ಥರ ಮಾಡ್ತಾಯಿದ್ದೀನಿ, ಆಂಧ್ರ ಪಪ್ಪು ಥರ. ನನ್ನ ಮಗ ಒಂದು ಎರಡು ಮೂರು ಸಾರು ಅಷ್ಟೇ ಚೆನ್ನಾಗಿ ಊಟ ಮಾಡೋದು, ಇನ್ನು ಹಾಗಾಗಿ ಅವನು ಇಷ್ಟಪಡೋಂಥ ಸಾರನ್ನೇ ಇದನ್ನು ಮಾಡಿ ಮುದ್ದೆ ಅನ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎರಡು ಮೂರು ದಿನ ಆಗಿತ್ತು ಮುದ್ದೆ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಮುದ್ದೆನೇ ಮಾಡಿದೆ. ಹಾಗೆ ಅಡುಗೆ ಮಾಡ್ಕೊತ ಪಾತ್ರೆಗಳು ಕೂಡ ಎತ್ತಿಟ್ಕೊಂಡೆ. ಸೊ ಮತ್ತು ಇಲ್ಲಾಂದರೆ ಅಡುಗೆ ಮಾಡ್ಕೊತ ಹಾಗೆ ಪಾತ್ರೆ ಇತ್ತು ಅಂದರೆ ಹಾಗೆ ತೊಳ್ಕೊಬೋದು, ಮತ್ತು ಊಟ ಆದಮೇಲೆ ಇನ್ನೊಂದು ಸ್ವಲ್ಪ ಇರುತ್ತೆ, ಹಾಗೆ ವಾಶ್ ಮಾಡಿ ಮಾಡಿ ಮಲ್ಕೊಂಡ್ರೆ ಆಯಿತು ಅಂತೇಳಿ ಈಗ ಪಾತ್ರೆ ಎಲ್ಲ ಎತ್ತಿಡ್ತಾಯಿದ್ದೀನಿ. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಪಾತ್ರೆ ಏನಾದರೂ ಹಾಗೆ ಬಿಟ್ಬಿಟ್ರೆ ಒಣಗೋಗ್ಬಿಡುತ್ತೆ. ಹಾಗಾಗಿ ಅಡುಗೆ ಮಾಡ್ಕೊತ ಆ ಪಾತ್ರೆನೂ ತೊಳ್ಕೊಂಡು ಊಟ ಆದಮೇಲೆ ಇನ್ನೊಂದು ಎರಡು ಪಾತ್ರೆ ಇರುತ್ತೆ, ಅಶ್ ಅದಿಷ್ಟು ತೊಳೆದು ಮಲ್ಕೊಂಡ್ರೆ ಆಯಿತು ಅಂತೇಳಿ ಪಾತ್ರೆ ಎಲ್ಲ ಎತ್ತಿಟ್ಟೆ. ಇನ್ನು ನೆಕ್ಸ್ಟ್ ಡೇ ಬ್ಲಾಗ್ ಇದು ಬೆಳಗ್ಗೆ ಮಂಗಳವಾರ. ಸೊ ಮಂಗಳವಾರ ಬೆಳಗ್ಗೆನೇ ಬೆಡ್ಶೀಟೆಲ್ಲ ವಾಶ್ಗೆ ಹಾಕಿ ಹಾಕಿ ಒಣಗಾಕಿದ್ದೆ. ಒಂದು ಅನ್ ಹತ್ತು ಹತ್ತು ಗಂಟೆಗೆ ಎಲ್ಲ ಒಣಗೋಯ್ತು. ನನಗೆ ಯಾಕೋ ಮಂಗಳವಾರ ಸಿಕ್ಕಾಪಟ್ಟೆ ತಲೆನೋವು, ಈ ಬಿಸಿಲು ಜಾಸ್ತಿ ಆದಂಗೆಲ್ಲ ಏನೋ ಒಂಥರ ತಲೆನೋವು ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನಿಧಾನಕ್ಕೆ ಮಾಡಿಕೊಂಡೆ ತಲೆನೋವು ಇದ್ದಿದ್ದರಿಂದ. ಇನ್ನು ಬೆಡ್ಶೀಟೆಲ್ಲ ಒಣಗಿತ್ತು, ಅದಕ್ಕೆ ಬಟ್ಟೆ ಕೂಡ ವಾಶ್ಗೆ ಹಾಕಿದ್ದೆ, ಬಟ್ಟೆನೂ ಒಣಗಾಕ್ತಾಯಿದ್ದೀನಿ. ಸಂಜೆ ಅಷ್ಟೊತ್ತಿಗೆ ಎಲ್ಲ ಒಣಗ್ತವೆ, ಎಲ್ಲ ಮಡ್ಚಿಟ್ಕೋಬೋದು ಅಂತೇಳಿ. ಇಲ್ಲಿ ವೈಟ್ ಕಲರ್ ಬಟ್ಟೆ ಎಲ್ಲ ಸೋಮವಾರ ನೈಟು ಒಣಗಾಕಿದ್ದೆ. ಅವು ಕೂಡ ಈ ಕಡೆ ನೆರಳಲ್ಲೇ ಏನು ಸ್ವಲ್ಪ ನೆರಳಲ್ಲೇ ಇದ್ವು, ಆಮೇಲೆ ತಗೊಂಡೋದ್ರೆ ಆಯಿತು ಅಂತೇಳಿ ಸೊ ಹಾಗೆ ಬಿಟ್ಟಿದ್ದೆ. ಈ ಬಟ್ಟೆ ಜೊತೆ ಸಂಜೆ ತಗೊಂಡೋಗೋಣ ಅಂತೇಳಿ.
ಬಟ್ಟೆ ಎಲ್ಲ ಒಣಗಾಕಿ ಮತ್ತು ಮನೆಯೆಲ್ಲ ಒರೆಸ್ಕೊಂಬರ್ತಾ ಇದ್ದೀನಿ ಮಂಗಳವಾರ. ಇವಾಗ ಸಮ್ಮರ್ ಆಗಿರೋದ್ರಿಂದ ಸಿಕ್ಕಾಬಟ್ಟೆ ಧೂಳು ಬರುತ್ತೆ. ಇಲ್ಲಿ ಟೆರೆಸ್ ಬಾಗಿಲು ಇವ್ರು ಹಾಕೋದೇ ಇಲ್ಲ. ನನ್ನ ಮಗ ಮತ್ತು ಹಸ್ಬೆಂಡ್ ಕೂತಿರ್ತಾರೆ ಇಲ್ಲಿ. ಕಂಪ್ಯೂಟ್ ಅಂದರೆ ಲ್ಯಾಪ್ಟಾಪ್ಸ್ ಎಲ್ಲ ಇಲ್ಲೇ ಇಟ್ಕೊಂಡಿರ್ತಾರಲ್ಲ, ಸೊ ಹಾಗಾಗಿ ಇಲ್ಲಿ ಗಾಳಿ ಆಡಲಿ ಅಂತೇಳಿ ಆ ಡೋರ್ ಓಪನ್ ಮಾಡಿರ್ತಾರೆ. ಫುಲ್ಲು ನೋಡ್ತಾ ಇರ್ಬೋದು ಎಷ್ಟು ಧೂಳಿದೆ ಅಂತ ಅಂದ್ಬಿಟ್ಟು. ಅಷ್ಟು ಧೂಳು ಬರುತ್ತೆ. ಧೂಳು ನೋಡಿದ್ರೆ ಸಾಕು ನನಗೆ ಎಷ್ಟು ಕೋಪ ಬರುತ್ತೆ ಅಂತಂದರೆ ಅಷ್ಟು ಕೋಪ ಬರುತ್ತೆ. ಕೆಲಸ ಮಾಡೋಕ್ಕೂ ಮೂಡ್ ಬರೋಲ್ಲ, ಅಷ್ಟು ಕೋಪ ಬಂದ್ಬಿಡುತ್ತೆ. ಅಷ್ಟು ಬೆಳ್ಳಗೆ ಧೂಳು ತುಂಬ್ಕೊಂಡಿರುತ್ತೆ. ಸೊ ಇವ್ರ ಮನೇಲಿ ಇದ್ರೆ ಅಂತಂದರೆ ಬರೀ ಮನೇಲಿ ಸಿಕ್ಕಾಪಟ್ಟೆ ಧೂಳು ತುಂಬ್ಕೊಳ್ಳೋದಂತೂ ಪಕ್ಕಾ. ಹಾಗೆ ಇನ್ನೇನು ಸಮ್ಮರ್ ಶುರು ಆಗ್ತಾಯಿದೆಯಲ್ಲ, ಕೆಲಸ ಮಾಡೋಕ್ಕೆ ಅನ್ ಏನು ಎನರ್ಜಿನೇ ಇರಲ್ಲ ಅಂತ ಹೇಳ್ಬೋದು. ವಿ ವೀಕ್ ಅಂದರೆ ಸುಸ್ತಾಗ್ತಾ ಇರುತ್ತೆ ಈ ಬೇಸಿಗೆಗಾಲದಲ್ಲಿ. ಅದಕ್ಕೋಸ್ಕರ ಜಾಸ್ತಿ ಈ ನಿಂಬೆಹಣ್ಣು ಶರ್ಬತ್ತು ಅದನ್ನು ಮಾಡಿಕೊಂಡು ಕುಡಿಯೋದ್ರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಾಗೆ ನನ್ನ ಮಗ ಮೇಲಕ್ಕೆ ಓಡೋಗ್ತಿರ್ತಾನಲ್ಲ, ಆವಾಗ ಗೋಡೆ ಟಚ್ ಮಾಡಿ ಹೋಗ್ತಿರ್ತಾನೆ. ಸ್ವಲ್ಪ ಕ ಕಪ್ಪು ಕಪ್ಪು ಕ ಆದಂಗೆ ಆಗಿರುತ್ತೆ. ಅದನ್ನ ಹಾಗೆ ಕೈಯಲ್ಲಿ ಬಟ್ಟೆ ಹಾಗೆ ಇಟ್ಕೊಂಡಿರ್ತೀನಿ, ಹಾಗೆ ಒರೆಸ್ಕೊಂಡು ಬರ್ತಾಯಿರ್ತೀನಿ. ಹಾಗೆ ಇವತ್ತು ನಮ್ಮ ವೀವರ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಹಳಬ್ರೆಲ್ಲ ಇಷ್ಟು ದಿನ ನಾನು ಕಮೆಂಟ್ ಮಾಡಿರಲಿಲ್ಲಲ್ಲ, ಮೊನ್ನೆ ನನಗೆ ಯೂಟ್ಯೂಬಿಂದ ಎಷ್ಟು ಪೇಮೆಂಟ್ ಬರುತ್ತೆ ಅಂತ ವಿಡಿಯೋ ಹಾಕಿದಾಗ ಮಮತಾ ಸುರೇಶ್ ಅವರು ಕಮೆಂಟ್ ಮಾಡಿದರು. ಸೊ ನಾನು ನೀವು ಡಿಲಿ ಅಂದರೆ ಸಾರಿ ಇದು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೆ ಮಮತಾ ಅವರೇ. ಮೊದಲೆಲ್ಲ ನಾನು ಪಾಪ ಇವರು ಏನು ಯೂಟ್ಯೂಬ್ ಚಾನಲ್ ನಾನು ಮಾಡಲ್ಲ, ಸ್ಟಾಪ್ ಮಾಡ್ತೀನಿ ಅಂದಾಗ ಎಷ್ಟೊಂದು ನನಗೆ ಇಲ್ಲ ಪದ್ಮ ಮಾಡಿ ನೀವು ಬಿಡಬೇಡಿ ಅಂತ ಎಲ್ಲ ಸಪೋರ್ಟ್ ಮಾಡಿದರು. ಇವರು ಇಷ್ಟೊಂದು ಸಪೋರ್ಟ್ ಮಾಡಿದವ್ರು ಯಾ ಏನು ನನ್ನ ವೀಡಿಯೋಸ್ ಇಷ್ಟ ಆಗದೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೇನೋ ಅಂತ ಅಂದ್ಕೊಂಡೆ. ಆದರೆ ಮೊನ್ನೆ ಏನೋ ಸರ್ಪ್ರೈಸಾಗೆ ಇವರು ನನಗೆ ಕಮೆಂಟ್ ಮಾಡಿದಾಗ, ನೈಸ್ ವೀಡಿಯೋಸ್ is ಅಂತ ಕಮೆಂಟ್ ಮಾಡಿದಾಗ ತುಂಬ ಖುಷಿ ಆಯಿತು ಮಮತಾ. ನಾನೇನೋ ನೀವು ಇಲ್ಲ ಅಂದರೆ ಅನ್ಸಬ್ಸ್ಕ್ರೈಬ್ ಮಾಡಿದ್ದೀರೇನೋ ಅಂತ ಅಂದ್ಕೊಂಡಿದ್ದೆ. ತುಂಬ ಖುಷಿ ಆಯಿತು, ಓ ಇನ್ ವಾಚ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತು. ನನ್ನ ನನ್ನ ಹಳೆ ವೀವರ್ಸ್ ಎಲ್ಲ ಎಷ್ಟೊಂದು ಜನದ್ದು ಹೆಸರು ನಂಗೆ ನೆನಪಿದೆ.
ಒಂಥರ ನಿಮ್ಮ ಜೊತೆ ನನಗೆ ಕನೆಕ್ಟ್ ಆಗಿದ್ದೀನಿ, ಏನೋ ನಮ್ಮ ನಮ್ಮನೇಲೇ ಒಬ್ಬ ಫ್ಯಾಮಿಲಿ ಅಂತ ಅನಿಸುತ್ತೆ. ನೀವು ಎಷ್ಟೊಂದು ಜನ ಹೆಸ್ರುಗಳು ನನಗೆ ನೆನಪಿದೆ, ಒಂಥರ ಫ್ರೆಂಡ್ಸು ಫ್ಯಾಮಿಲಿನೋ ಅಂತ ಅನ್ನಿಸ್ತಾ ಇರತ್ತೆ ನೀವೆಲ್ಲರೂ. ಮೊನ್ನೆ ಕಮೆಂಟ್ ಮಾಡಿದಾಗ ತುಂಬಾ ಖುಷಿ ಆಯಿತು, ಇವರು ವಾಚ್ ಮಾಡ್ತಾ ಇದ್ದಾರೆ ಮಮತಾ ಅವರು ಅಂತ ಅಂದ್ಕೊಂಡೆ. ನಾನು ಯಾವಾಗಲೂ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಇಲ್ಲ ಬೇಡ ಬೇಡ ಅಂಥೇಳಿ ಅವರು ನನಗೆ ಸಪೋರ್ಟ್ ಮಾಡ್ತಾಯಿದ್ರು. ಮೊನ್ನೆ ಕಮೆಂಟ್ ಮಾಡಿದ್ದಕ್ಕೆ ತುಂಬಾ ಖುಷಿ ಆಯಿತು ಮಮತಾ ಅವರೇ. ಸೊ ಇನ್ನು ನೆಕ್ಸ್ಟು ನಾನು ಅಲ್ಲಿ ಹಾಲಲ್ಲೆಲ್ಲ ನಾ ಮನೆಯೆಲ್ಲ ಒರೆಸಿ ಅದಾದಮೇಲೆ ಬಾಲ್ಕನಿಗೆ ಹೋಗಿ ಒರೆಸ್ಕೊಂಬಂದೆ. ಆ ಬಾಲ್ಕನಿ ಅಂತೂ ಎಷ್ಟು ಧೂಳು ಬರುತ್ತೆ, ಅದ್ರ ಜೊತೆಗೆ ಅಪ್ಪ ಗಾಳಿ ಅಂತೂ ಹೇಳಂಗೆ ಇಲ್ಲ, ಅಷ್ಟು ಗಾಳಿ, ಮೈಯೆಲ್ಲ ಒಡೆದೋಗುತ್ತೆ ಅಷ್ಟು ಗಾಳಿ ಬೀಸುತ್ತೆ. ನೆಕ್ಸ್ಟು ಮೇಲೆಲ್ಲ ಒರೆಸಿ ಮತ್ತೆ ಕೆಳಗಡೆ ಬಂದೆ. ತಲೆನೋವು ಇದ್ದಿದ್ದರಿಂದ ನಾನು ನಿಧಾನಕ್ಕೆ ಮಾಡಿಕೊಂಡೆ ಮಂಗಳವಾರ. ಇಲ್ಲ ಅಂದರೆ ನಾನು ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ, ಆ ಟೈಮ್ಗೆ ನಾನು ರೀಚ್ ಮಾಡ್ಕೊತಿದ್ದೀನಿ ಕೆಲಸಗಳನ್ನೆಲ್ಲ. ಸ್ವಲ್ಪ ತಲೆನೋವು ಇತ್ತು, ಹಾಗಾಗಿ ಲೇಟಾಗಿ ನಿಧಾನಕ್ಕೆ ಮಾಡ್ಕೊಂಬಂದೆ ಕೆಲಸನ. ಮತ್ತು ಪೂಜೆ ಕೂಡ ನಾನು ಸಂಜೆ ಟೈಮ್ ಸಂಜೆ ಮಾಡಿಕೊಂಡ್ರೆ ಸಂಜೆ ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನಾಗಿದ್ದೆ. ಸೊ ಇವಾಗ ಕೆಳಗಡೆ ಕೆಳಗಡೆ ಬಂದಿದ್ದೀನಿ. ಸೊ ಇಲ್ಲಿ ಬೆಡ್ ಸ್ಪ್ರೆಡ್ ಎಲ್ಲ ಸೆಟ್ ಮಾಡ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡ್ ಯಾವತ್ತೂ ಬೆಡ್ಶೀಟು ಮಡ್ಚೋದೇ ಇಲ್ಲ. ಅದು ಅಭ್ಯಾಸ ಕಲಿಸಿದ್ರು ಕೂಡ ಮನೇಲಿ ಮಡ್ಚಲ್ಲಂತೆ. ನಾನು ನೀನಿರೋದಕ್ಕೆ ನೀನಿರೋದು ಏನಕ್ಕೆ ಮಡ್ಚು ಅಂತ ಹೇಳ್ತಾರೆ. ಪ್ರತಿಯೊಂದು ಕೆಲಸನೂ ನಾವು ಅವರು ಏನೂ ಮಾಡಿಕೊಡಲ್ಲ ನನಗೆ, ನಾನೇ ಮಾಡ್ಕೊಳ್ಳೋದು. ಇಡೀ ಮನೆ duplex house. ಒಂಚೂರು ನನ್ನ ಮಗಳು ಏನಾದರೂ ಪಾತ್ರೆ ಎತ್ತಿಡೋದು, ಮತ್ತು ಬಟ್ಟೆ ಒಣಗಾಕೋದು, ಬಟ್ಟೆ ತೊಗೊಂಬರೋದು, ಸಮ್ಟೈಮ್ಸು ಅದೇ ಬಟ್ಟೆ ಒಣಗಾಕೋದು, ಬಟ್ಟೆ ತರೋದಂತೂ ಅವಳದೇ ಡ್ಯೂಟಿ ಜಾಸ್ತಿ. ಸೊ ಬಟ್ಟೆನೂ ಮಡ್ಚೋಕ್ಕೆ ಎಲ್ಲ ಕೊಟ್ಟು ಕೊಡ್ತೀನಿ. ಅಷ್ಟೊಂದೇನು ಚೆನ್ನಾಗಿ ಫೋಲ್ಡ್ ಮಾಡಲ್ಲ. ಅವಳ ಬಟ್ಟೆ ಅವಳು ಮಡ್ಚಿಟ್ಕೊತಾಳೆ. ನಾ ನಮ್ಮ ಬಟ್ಟೆ ನಾನು ಅವರ ನಮ್ಮ ಆ ಯಜಮಾನ್ರದ್ದು ಫೋಲ್ಡಿಂಗ್ ಬೇರೆ ಥರನೇ ಮಾಡಬೇಕು. ಅವ್ರಿಗೆ ಸುಮ್ಮನೆ ಮಡ್ಚಿ ಮಡ್ಚಿ ಇಟ್ಟರೆ ಬೈತಾರೆ, ಅದೊಂಥರ ಸುಕ್ಕಲು ಸುಕ್ಕಲು ಬಂದಿರುತ್ತಲ್ಲ, ಸೊ ನೀಟಾಗಿ ಮಡ್ಚಿಡಬೇಕು ಅವ್ರಿಗೆ. ಹಾಗಾಗಿ ನಾನೇ ಮಡ್ಚಿಟ್ಕೊತೀನಿ. ಹಾಗೆ ಇನ್ನೊಬ್ಬ ಸಬ್ಸ್ಕ್ರೈಬರು ಹಾಗೆ ಜಬೀನಾ ಅಂತ ತುಂಬ ದಿನ ಆಗಿತ್ತು, ಅವರು ಕೂಡ ಕಮೆಂಟ್ ಮಾಡಿರಲಿಲ್ಲ. ಮೊನ್ನೆ ನನ್ನ ಮಗನ ಬರ್ತ್ಡೇ ಇದ್ದಾಗ ಅವರು ಕಮೆಂಟ್ ಮಾಡಿದರು. ಓ ಇವರು ಇದ್ದಾರೆ ಅಂತ ಅಂದ್ಕೊಂಡೆ. ಇನ್ನೂ ಇಶ್ ಹಳಬ್ರು ಸುಮಾರು ಜನ ಕಮೆಂಟ್ ಮಾಡ್ತಾಯಿಲ್ಲ. ನಾನು ಅಂದ್ಕೊಂಡಿದ್ದೆ ಮೇ ಬಿ ಅವರು ಅಂದರೆ ಸಬ್ಸ್ಕ್ರೈಬ್ ಅನ್ಸಬ್ಸ್ಕ್ರೈಬ್ ಆಗಿದ್ದಾರೇನೋ ಅಂತ ಅಂದ್ಕೊಂಡಿದ್ದೆ. ನೀವೆಲ್ಲರೂ ಇನ್ನೂ ನನ್ನ ವಿಡಿಯೋ ನೋಡ್ತಾ ಇದ್ದೀರಲ್ಲ, ತುಂಬ ಖುಷಿ ಆಯಿತು. ಜಬೀನಾ ಅವರು ಮತ್ತು ಮಮತಾ ಅವರು ಆಗಿರ್ಬೋದು, ಇವರೆಲ್ಲ ನನ್ನ ಆಲ್ಮೋಸ್ಟು ಒಂದು ಒಂದೂವರೆ ವರ್ಷದಿಂದ ನನ್ನನ್ನು ವಾಚ್ ಮಾಡ್ತಿದ್ದೀರಲ್ಲ, ಸೊ ನಾನೇನು ಅಂತ ಎಲ್ಲ ನಿಮ್ಗೆ ಚೆನ್ನಾಗಿ ಗೊತ್ತಾಗಿರುತ್ತೆ. ಒಂಥರ ಏನೋ ನನಗೆ ಫ್ಯಾಮಿಲಿ ರೀತಿ ನೀವು ಅನ್ ಅಂತ ಅನಿಸುತ್ತೆ ಇವಾಗ. ತುಂಬ thank you ನೀವು ಕಮೆಂಟ್ ಮಾಡಿದ್ದಕ್ಕೆ ನೀವಿಬ್ಬರು.
ನಾನು ಅಂದ್ಕೊಂಡಿದ್ದು ತಪ್ಪು ಅಂತ ಅನ್ನಿಸ್ತು. ಸೊ ಖುಷಿ ಆಯಿತು ನೀವಿಬ್ಬರು ಕಮೆಂಟ್ ಮಾಡಿದ್ದು. ಸೊ ಇಲ್ಲಿ ಇವಾಗ ಹಾಲು ಕೂಡ ಎಲ್ಲ ಮನೆಯೆಲ್ಲ ಒರೆಸ್ಕೊಂಡೆ. ನಿಧಾನಕ್ಕೆ ಮೈ ಹುಷಾರಿಲ್ದಾಗ ನಿಧಾನಕ್ಕೆ ಕೆಲಸಗಳು ಮಾಡ್ಕೊತೀನಿ, ಅರಿಬಿರಿ ಏನೂ ಮಾಡೋಕ್ಕೋಗಲ್ಲ. ನೆಕ್ಸ್ಟ್ ಇವಾಗ ಮನೆಯೆಲ್ಲ ಒರೆಸಿ ಮಧ್ಯಾಹ್ನ ಊಟಕ್ಕೆ ನಾನೇನು ಮಾಡಿರಲಿಲ್ಲ, ಮನೇಲಿ ಯಾರೂ ಇರಲಿಲ್ಲ. ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡಿದ್ದೆ. ನೈಟು ಅದು ದಾಲ್ ಮಾಡಿದ್ನಲ್ಲ ಅದು ಕೂಡ ಇತ್ತು. ಅದಕ್ಕೆ ಮಧ್ಯಾಹ್ನ ಅಡುಗೆ ಏನೂ ಮಾಡೋಕ್ಕೋಗಲಿಲ್ಲ, ನಿಧಾನಕ್ಕೆ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಇವಾಗ ಪಾತ್ರೆ ಕೂಡ ವಾಶ್ ಮಾಡ್ತಾಯಿದ್ದೀನಿ. ಸೊ ನಾನು ಮನೆ ಒರೆಸಿದಾಗ ಆಗಲೇ ಹನ್ನೆರಡು ಗಂಟೆ ಆಗೋಗಿತ್ತು. ಅದಾದಮೇಲೆ ಹನ್ನೆರಡೂವರೆ ಅಷ್ಟೊತ್ತಿಗೆ ಎಲ್ಲ ಪಾತ್ರೆಗಳು ಕೂಡ ಎಲ್ಲ ವಾಶ್ ಮಾಡಿ ಮಧ್ಯಾಹ್ನ ಊಟಕ್ಕೆ ಒಂದು ಎರಡು ಗಂಟೆ ಅಷ್ಟೊತ್ತಿಗೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾ ಇತ್ತಲ್ಲ, ಸೊ ಚಪಾತಿ ಮಾಡ್ಕೊಂಡು ತಿಂದು ಆಮೇಲೆ ಸ್ನಾನ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಟೀ ಎಲ್ಲ ಕುಡ್ಕೊಂಡು ಒಂದು ನಾಲ್ಕು ನಾಲ್ಕೂವರೆಗೆ ಆಮೇಲೆ ಮತ್ತೆ ಕೆಲಸನ ಶುರು ಮಾಡಿದೆ. ಇಷ್ಟೆಲ್ಲ ಕೆಲಸ ಮಾಡಿ ಸಿಕ್ಕಾಪಟ್ಟೆ ಒಂಥರ ಟಯರ್ಡ್ ಆಗಿಬಿಡುತ್ತೆ. ಅದು ಬೇರೆ ಇವಾಗ ಸಮ್ಮರ್ ಇರೋ ಇರೋದ್ರಿಂದ ರೆಸ್ಟೆಲ್ಲ ಮಾಡಿ ಟೀ ಟೀ ಮುಗಿಸ್ಕೊಂಡು ಈಗ ಬಂದು ಬಟ್ಟೆಗಳು ಬೆಳಗ್ಗೆ ಒಣಗಾಕಿರೋದನ್ನೆಲ್ಲ ತೆಗಿತಾ ಇದ್ದೀನಿ. ಅದು ಅವತ್ತು ಏನು ಬಟ್ಟೆ ಒಣಗಾಕಿರ್ತೀವಲ್ಲ ಆ ಬಟ್ಟೆ ಅವತ್ತೇ ತೊಗೊಂಬಂದ್ಬಿಡ್ತೀನಿ ನಾನು. ಜಾಸ್ತಿ ಬಿಸಿಲಲ್ಲಿ ಗಾಳಿಗೆ ಬಿಡೋದಿಲ್ಲ ಬಟ್ಟೆಗಳ. ಸೊ ಈಗ ಬಟ್ಟೆ ಎಲ್ಲ ತೊಗೊಂಡೋಗಿ ಅಲ್ಲಿ ಹಾಕಿ ಅದಾದಮೇಲೆ ಇಲ್ಲಿ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ದಿನ ಗುಡಿಸ್ಬೇಕು, ಇಲ್ಲ ಅಂತಂದರೆ ಗಾಳಿಗೆ ಸಿಕ್ಕಾಪಟ್ಟೆ ಕ ಒಂದಿನ ಗುಡಿಸ್ಲಿಲ್ಲ ಅಂತಂದರೆ ಯಾರೂ ಇಲ್ವೇನೋ ಅಪ್ಪ ಅನ್ ಅನಿಸ್ತಾ ಇರುತ್ತೆ, ಅಷ್ಟು ಕಸ ಬರುತ್ತೆ. ಆಮೇಲೆ duplex ಮನೆ ಯಾರೂ ಕೆಲ್ಸ ಕೆಲಸದವ್ರು ಇಲ್ದೇ ಮಾಡ್ಕೋಬೋದಾ ಅಂತ ಅನ್ನೋದಾದರೆ ಅಭ್ಯಾಸ ಇದ್ದರೆ ಮಾಡ್ಕೋಬೋದು, ಅಭ್ಯಾಸ ಇಲ್ಲಾಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ duplex ಮನೆ ಒಬ್ರ ಕೈಯಲ್ಲಿ ಹ್ಯಾಂಡಲ್ ಮಾಡೋದಕ್ಕೆ. ಸೊ ನನಗೆ ಕೆಲಸ ಮಾಡೋಕ್ಕೆ ಇಷ್ಟ, ಆಮೇಲೆ ಅಭ್ಯಾಸ ಇರೋದ್ರಿಂದ ಮಾಡ್ಕೊತಾ ಇದ್ದೀನಿ. ಪ್ರತಿದಿನ ಒಂದೊಂದು ಕೆಲಸ ಮಾಡ್ಕೊತಾ ಇದ್ದರೆ ಏನೂ ಆಗೋಲ್ಲ. ಮತ್ತು ಕಷ್ಟ ಆಗೋದು ಅಂತಂದರೆ ಎಲ್ಲಾದರೂ ಊರಿಗೆ ಹೋಗ್ತೀವಿ ಅಂತ ಅಂದಾಗ ಏನೋ ಅವತ್ತಿನ ದಿನ ಎಲ್ಲ ಬರೀ ಮನೆ ಒರೆಸೋದೇ ಕೆಲಸ ಆಗೋಗ್ಬಿಡುತ್ತೆ. ಇನ್ನು ಬಟ್ಟೆ ಜೋಡಿಸ್ಕೊಳ್ಳೋದು ಅವೆಲ್ಲ ಸಿಕ್ಕಾಪಟ್ಟೆ ಊರಿಗೆ ಹೋಗೋ ದಿನ ಕಷ್ಟ ಆಗುತ್ತೆ, ಮತ್ತು ಹಬ್ಬ ಹಬ್ಬಗಳಲ್ಲಿ ಕಷ್ಟ ಆಗುತ್ತೆ. ಎರಡು ದಿನ ಬಿಟ್ಟರೆ ಇನ್ನು ಉಳ್ದಂಥ ದಿನ ರೇ ಡೈಲಿ ರೊಟೀನ್ ಇದ್ದಾಗ ಆರಾಮಾಗಿ ಮಾಡ್ಕೊಬೋದು, ದಿನ ಒಂದೊಂದು ಕೆಲಸನ ಮಾಡ್ಕೊಬೋದು. ಮತ್ತು ಎಲ್ತ್ ಚೆನ್ನಾಗಿಲ್ದಾಗೂ ಕೂಡ ಅಷ್ಟೇ ಕಷ್ಟ ಆಗುತ್ತೆ. ಈ ಮೂರು ಈ ಮೂರು ಟೈಮಲ್ಲೂ ತುಂಬಾ ಕಷ್ಟ ಆಗುತ್ತೆ. ಒಂದು ಊರಿಗೆ ಹೋಗೋವಾಗ, ಮತ್ತು ಹಬ್ಬದಲ್ಲಿ, ಮತ್ತು ಎಲ್ತ್ ಏನಾದರೂ ಸರಿ ಇದ್ದಾಗ ಈ duplex ಮನೆ ಹ್ಯಾಂಡಲ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಬಟ್ ಚಿಕ್ಕದಾಗಿದ್ದರೆ ಕೆಲಸ ಕಡಿಮೆ, ಚಿಕ್ಕ ಮನೆ ಚೊಕ್ಕವಾಗಿ ಆರಾಮಾಗಿ ಇಟ್ಕೋಬೋದು. ಆದರೆ ಈ ದೊಡ್ಡ ಮನೆ ಆದರೆ ಪ್ರತಿದಿನ ಪ್ರತಿದಿನ ಯಾವುದೋ ಒಂದು ಮೂಲೆಯಲ್ಲಿ ಕೆಲಸ ಇದ್ದೇ ಇರುತ್ತೆ. ಚಿಕ್ಕ ಮನೆಗಳಲ್ಲೂ ಇರುತ್ತೆ, ಆದರೆ ದೊಡ್ಡ ಮನೆಗಳಲ್ಲಿ ಪ್ರತಿದಿನ ಒಂದಿನವೂ ತಪ್ಪಲ್ಲ, ಆ ರೀತಿ ಕೆಲಸ ಇರುತ್ತೆ ಮಾಡಿಕೊಂಡ್ರೆ. ಇಲ್ಲಿ ಕ್ಲೀನ್ ಮಾಡೋಷ್ಟೊತ್ತಿಗೆ ನೆಕ್ಸ್ಟು ಒಂದು ಟೂ ಡೇಸ್ಗೆ ಇನ್ನು ಅಲ್ಲಿ ಇನ್ನೊಂದು ಕಡೆ ಮಾಡ್ಕೊಬೇಕು. ಮತ್ತೆ ಈ ಕಡೆ ನೋಡಿದಾಗ ಮತ್ತೆ ಇಲ್ಲಿ ಗಲೀಜಾಗಿರುತ್ತೆ. ಬರೀ ಇದೇ ಆಗೋಗ್ಬಿಡುತ್ತೆ. ಪ್ರತಿದಿನ ಮನೆ ಕ್ಲೀನ್ ಮಾಡು, ಮನೆ ಕ್ಲೀನ್ ಮಾಡು, ಮನೆ ಕ್ಲೀನ್ ಮಾಡು, ಬರೀ ಇದೇ ಲೈಫೆಲ್ಲ ಬರೀ ಇದೇ ಆಗುತ್ತೆ. ಅದ್ರ ಬದಲಿಗೆ ಸುಮ್ಮನೆ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಕಟ್ಟಿಸ್ಕೊಂಡು ಇದ್ದರೆ ಚೆನ್ನಾಗಿರುತ್ತೇನೋ ಅಂತ ಅನಿಸುತ್ತೆ. ಬಟ್ duplex ಮನೇಲಿ ಹ್ಯಾಂಡಲ್ ಮಾಡೋದು ಒಬ್ಬರಿಗೆ ಕಷ್ಟ, ತುಂಬಾ ಕಷ್ಟ ಆಗುತ್ತೆ. ಅಭ್ಯಾಸ ಇಲ್ಲದೆ ಇರೋರಿಗೆ. ಅಭ್ಯಾಸ ಇದ್ದವ್ರಿಗೆ ಏನಂತ ಅನಿಸಲ್ಲ. ಹಬ್ಬಗಳಲ್ಲಿ ಊರಿಗೆ ಹೋಗುವಾಗ ಇದೊಂದು ಸ್ವಲ್ಪ ಕಷ್ಟ ಆಗುತ್ತೆ, ಬಿಟ್ಟರೆ ಇನ್ನೇನಿಲ್ಲ. ಈ ಥರ ಏನಾದ್ರು ಕೆಲಸ ಮಾಡಿಕೊಂಡು ಆ್ಯಕ್ಟಿವ್ ಆಗಿದ್ದರೆ ನಮ್ಮ ಮನ್ಸಿಗೂ ಕೂಡ ಏನೂ ಬರೋದಿಲ್ಲ ತಲೆಗೆ. ಇಲ್ಲ ಕೆಲಸಗಳಿಲ್ಲ ಅಂತಂದರೆ ಏನೋ ಒಂದು ಯೋಚನೆ ಮಾಡಿಕೊಂಡು ಆರೋಗ್ಯನ ಹಾಳು ಮಾಡ್ಕೊತೀವಿ. ನಾನಂತೂ ಯಾವಾಗಲೂ ಕೆಲಸದಲ್ಲಿ ಫುಲ್ ಬ್ಯುಸಿ ಆಗಿರ್ತೀನಿ ಮನೇಲಿ. ಈಗ ನಾ ಇದು ಚಿಮಣಿ ಕೂಡ ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಆಗಿತ್ತು ನಾನು ಆ ಫಿಲ್ಟರ್ನ ತೊಳೆದಿರಲಿಲ್ಲ. ಆ ಮಗ ಯಾವಾಗಲೂ ಜಾಸ್ತಿ ಏನೇನೋ ಮಾಡ್ಕೊಂಡು ತಿಂತಾನೆ ಇರ್ತಾನೆ. ಹಾಗಾಗಿ ಎಲ್ಲ ಫುಲ್ಲು ಆಯಿಲ್ ಸ್ಟೇನ್ ಆಗಿ ಆಗಿಬಿಟ್ಟಿತ್ತು. ಅದಕ್ಕೆ ಎಲ್ಲ ಏನೋ ಫಿಲ್ಟರ್ನೆಲ್ಲ ತೊಳೆದು ಇವಾಗ ಚಿಮ್ನಿ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನೋ ಒಂದು ಪ್ರತಿದಿನ ಕ್ಲೀನ್ ಮಾಡ್ಕೊಳ್ತಾನೆ ಇರಬೇಕು duplex ಮನೆ ಅಂತ ಅಂದರೆ. ಸೊ ಹಾಗಾಗಿ ಇವಾಗ ಫಿಲ್ಟರ್ನೆಲ್ಲ ತೊಳೆದಿಟ್ಟಿದ್ದೆ. ಈಗ ಇಲ್ಲಿ ಈ ಲಿಕ್ವಿಡ್ನ ಹಾಕಿ ಎಲ್ಲ ಉಜ್ಜಿ ಒರೆಸ್ಕೊತಾ ಇದ್ದೀನಿ. ಆಗಾಗ ಇದನ್ನು ಒರೆಸ್ಕೊಂಡ್ರೇ, ಇಲ್ಲಾಂದರೆ ಆಯಿಲ್ ಸ್ಟೇನ್ದು ಕ್ಲೀನ್ ಮಾಡಬೇಕಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಆಗಿಂದಾಗಲೇ ಏನು ಗಲೀಜಾಗುತ್ತೆ ಆಗಿಂದಾಗಲೇ ಮಾಡ್ಕೊತಾ ಬಂದರೆ ಯಾವುದು ಕಷ್ಟ ಅಂತ ಅನಿಸಲ್ಲ. ಹಾಗೆ ಏನಾದ್ರು ಬಿಟ್ಕೊಂಬಂತ ಅಂತಂದರೆ ಸಿಕ್ಕಾಪಟ್ಟೆ ಆಯಿಲ್ ಸ್ಟೇನ್ ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಹದಿನೈದು ದಿನಕ್ಕೊಂದ್ಸಲ ಆದ್ರೂ ಫಿಲ್ಟರ್ನ ತೆಗೆದು ಬಿಸಿನೀರಲ್ಲಿ ತೊಳ್ಕೊಂಡ್ರೆ ಆಗಿಂದಾಗಲೇ ಕ್ಲೀನ್ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ಮತ್ತು ಇನ್ನು ಕೆಲವರು ನಮ್ಮ ಮನೆ ಕೆಳಗಡೆ ಅವರು ಆಫೀಸ್ ಮಾಡ್ಕೊಂಡಿದ್ರಲ್ಲ ಲಾಸ್ಟ್ ಟೈಮು, ಅವ್ರು ಅವ್ರು ಹೇಳ್ತಾಯಿದ್ರು ಸೌಮ್ಯ ಅಂತ ಅಂದ್ಬಿಟ್ಟು, ಅವರು ನಾನು ಯಾವತ್ತೂ ಚಿಮ್ನಿ ಕ್ಲೀನ್ ಮಾಡಲ್ಲ ಪದ್ಮ, ಚಿಮ್ನಿ ಅವರು ಕ್ಲೀನ್ ಮಾಡೋರನ್ನೇ ಕರೆಸ್ಬಿಡ್ತೀವಿ ಅಂತ ಹೇಳ್ತಾಯಿದ್ರು. ಒಂದು ಅರ್ಧ ಗಂಟೆ ಕೆಲಸ ವಾರಕ್ಕೆ ಒಂದು ಸಲ ಒಂದು ಅರ್ಧ ಗಂಟೆ ಕೆಲಸಕ್ಕೆ ಸುಮ್ಮನೆ ಮನಿ ವೇಸ್ಟ್ ಮಾಡೋದಕ್ಕಿಂತ ಒಂದು ವಾರಕ್ಕೊಂದ್ಸಲ ಕ್ಲೀನ್ ಮಾಡಿಕೊಂಡ್ರೆ ಮನಿ ಸೇವ್ ಆಗ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೆಲವರು ಮನಿ ಸೇವಿಂಗ್ ಟಿಪ್ಸ್ ಎಲ್ಲ ಹೇಳಿ ಅಂತ ಹೇಳ್ತಾ ಇದ್ರಲ್ಲ, ಹಿಂಗೆ ಇರುತ್ತೆ. ಏನೇನಕ್ಕೋ ನಾವು ಅನಾವಶ್ಯಕ ಸುಮ್ಮನೆ ನೋಡಿ ಫಿಲ್ಟ್ರು ಅದನ್ನ ಆಗಾಗ ಕ್ಲೀನ್ ಮಾಡಿಕೊಂಡ್ರೆ ಏನೂ ಆಗಲ್ಲ. ಅವ್ರನ್ನ ಕರೆಸಿ ಕ್ಲೀನ್ ಮಾಡಿಸ್ತೀವಿ ಅಂದರೆ ಸುಮ್ಮನೆ ಅವ್ರು ಎಷ್ಟು ದುಡ್ಡನ್ನ ತಗೊತಾರಲ್ವ. ಸೊ ಆ ಮನಿನ ಆರಾಮಾಗಿ ನಾವು ಮನಿ ಸೇವ್ ಮಾಡ್ಕೋಬೋದು. ಒಂದು ಅರ್ಧ ಗಂಟೆ ಟೈಮ್ ಕೊಡೋದ್ರಲ್ಲಿ ಏನೂ ತಪ್ಪೇನಿಲ್ಲ. ನಾವು ಕೂಡ ಆ್ಯಕ್ಟಿವ್ ಆಗಿರ್ತೀವಿ, ಏನೋ ಒಂದು ಕೆಲಸಗಳನ್ನ ಮಾಡ್ಕೊತಾ ಇದ್ದರೆ. ಸುಮ್ಮನೆ ಕೂತಿದ್ದ ಜಾಗದಲ್ಲೇ ಕೂತ್ಕೊಂಡು ಜಸ್ಟ್ ಒಂದು ಅಡುಗೆ ತಿಂಡಿ ಮಾಡಿ ಮಾಡ್ತಿರ್ತೀವಿ ಅಷ್ಟೇ ಸಿಟಿಗಳಲ್ಲಿ. ಇನ್ನು ಬಂದು ಎಲ್ಪರೆಲ್ಲ ಎಲ್ಪ್ ಮಾಡೋಗ್ತಿರ್ತಾರೆ. ಆ ಇವಾಗ ಕೆಳಗಡೆ ಸೌಮ್ಯ ಹಾಗೇ ಮಾಡ್ತಾಯಿದ್ದಿದ್ದು, ಮನೆ ಬಂದು ಮನೆಯೆಲ್ಲ ಒರೆಸ್ಕೊಟ್ಟು ಹೋಗೋರು. ಇವರು ಅಡುಗೆ ತಿಂಡಿ ಅಷ್ಟೇ ಮಾಡ್ತಿದ್ರು. ಆದ್ರೂ ಚಿಮಣಿ ಕ್ಲೀನ್ ಮಾಡ್ಕೊತಿರ್ಲಿಲ್ಲಂತೆ. ಅದೆಲ್ಲ ಮನಿ ವೇಸ್ಟ್ ಅಲ್ವಾ. ಸೊ ನಾವೇ ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟರೆ ಮ ಕ್ಲೀನಾಗೇ ಇರುತ್ತೆ. ಸೊ ನಾನು ಆ ಥರ ಅಂದ್ಕೊತಿದ್ದೆ, ಆರಾಮಾಗಿ ಇವರೇ ಮಾಡ್ಕೋಬೋದಲ್ಲ ಅಂತ ಅಂದ್ಬಿಟ್ಟು. ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿ ಇರುತ್ತೆ, ಅವ್ರಿಗೆ ಗೊತ್ತಿರುತ್ತೆ ಅವ್ರ ಮನೆ ಹೇಗೆ ಇಟ್ಕೋಬೇಕು ಅಂತ. ಹಾಗೆ ನಾನು duplex ಮನೆ ಒಬ್ಬರೇ ಹ್ಯಾಂಡಲ್ ಮಾಡೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂತ ಕೂಡ ಹೇಳಿದ್ದೀನಿ. ಅಭ್ಯಾಸ ಇದ್ದರೆ ಮಾಡ್ಕೊಬೋದು, ಅಭ್ಯಾಸ ಇಲ್ಲಾಂದರೆ ಕಷ್ಟ ಆಗುತ್ತೆ. ಇವತ್ತಿನ ಬ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮಗೆ ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಇವತ್ತಿನ ಬ್ಲಾಗ್ ಏನಾದರೂ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.